ನಮಸ್ತೆ ಸ್ನೇಹಿತರೆ, ನಾವಿವತ್ತು ಸುಲಿದಂಥ ಅಡಿಕೆಯನ್ನು ಬೇಯಿಸುವುದು ಹೇಗೆ, ಯಾವ ರೀತಿಯಾಗಿ ಅಡಿಕೆನ ಬೇಯಿಸ್ತಾರೆ ಮತ್ತು ಯಾವ ರೀತಿಯಾಗಿ ಅದನ್ನು ಹಾರಾಡ್ತಾರೆ, ಏನೇನೆಲ್ಲ ಒಂದು ಕೆಲಸಗಳನ್ನು ಮಾಡ್ತಾರೆ, ಅಡಿಕೆಯನ್ನು ಬೇಯಿಸೋದಕ್ಕೆ ಯಾವ ಯಾವ ರೀತಿ ಉಪಯೋಗಿಸ್ತಾರೆ, ಯಾವ ಒಂದು ಮೆಥಡನ್ನು ಉಪಯೋಗಿಸ್ತಾರೆ ಅನ್ನೋದನ್ನ ಇವತ್ತು ನಿಮಗೆ ತೋರಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಅವರು ಅಡಿಕೆಯನ್ನು ಬೆಳಗ್ಗೆಯಿಂದ ಸುಲಿಸಿದ್ದಾರೆ. ರಾತ್ರಿ ಆಗಿದೆ. ರಾತ್ರಿ ಹೊತ್ತಲ್ಲಿ ಶಾಖ ಕಡಿಮೆ ಇರೋದ್ರಿಂದ ಬೇಯಿಸೋದಕ್ಕೆ ಒಳ್ಳೆ ಅನುಕೂಲವಾದಂತಹ ವಾತಾವರಣ ಇರುತ್ತೆ. ಹಾಗಾಗಿ ರಾತ್ರಿ ಹೊತ್ತಿನಲ್ಲಿ ಅವರು ಅಡಿಕೆಯನ್ನು ಬೇಯಿಸ್ತಾ ಇದ್ದಾರೆ. ಮೊದಲಿಗೆ ಒಂದು ಒಲೆನ ಹಾಕ್ಕೊಂಡು ಒಲೆಯ ಮೇಲೆ ಅಂಡೆನ ಇಟ್ಟು ಅದಕ್ಕೆ ಅವ್ರದ್ದೇ ಆದ ರೀತಿಯಂತಹ ಚಕ್ಕೆಗಳನ್ನು ಉಪಯೋಗಿಸಿ ಅಡಿಕೆಯನ್ನು ಬಣ್ಣವನ್ನು ಕಟ್ಟಲಿಕ್ಕೆ ಬಣ್ಣದ ಒಂದು ಹಾಲನ್ನು ತಯಾರು ಮಾಡ್ಕೊತಾರೆ. ಈ ಹಾಲನ್ನು ತಯಾರು ಮಾಡ್ಕೊಂಡ್ಮೇಲೆ ಹಾಲನ್ನು ಚೆನ್ನಾಗಿ ಕಾಯಿಸ್ತಾರೆ. ಈ ಕಾದಂಥ ಹಾಲಿಗೆ ಅಡಿಕೆಯನ್ನು ಹಾಕ್ತಾರೆ. ಅಂದರೆ ಸುಲಿದಂತಹ ಅಡಿಕೆಯನ್ನು ಆ ಒಂದು ದೊಡ್ಡದಾದಂತಹ ಕೊಳಗದಲ್ಲಿ ಹಾಕ್ತಾರೆ. ಹಾಕಿ ಅದರ ತುಂಬ ಭಾಗ, ಅಂದರೆ ಕೊಳಗ ತುಂಬ, ಅಂದರೆ ಹೊರಗಡೆ ಹರಿಯದಂತಹ ಲೆವೆಲ್ಗೆ ಅಡಿಕೆಯನ್ನು ತುಂಬಿಸ್ತಾರೆ. ತುಂಬಿಸಿ ಅದನ್ನು ಚೆನ್ನಾಗಿ ಕುದಿಸ್ತಾರೆ. ನೋಡ್ತಾ ಇದ್ದೀರ ನೀವು ವಿಡಿಯೋದಲ್ಲಿ, ಅಡಿಕೆಯನ್ನು ಪೂರ್ತಿಯಾಗಿ ಕೊಳಗದಲ್ಲಿ ತುಂಬಿಸಿದ್ದಾರೆ. ತುಂಬಿದಂತಹ ಅಡಿಕೆಯನ್ನು ನಿರ್ದಿಷ್ಟ ಕಾಲದವರೆಗೆ ಕುದಿಸ್ತಾರೆ. ನೋಡ್ತಾ ಇರ್ಬೋದು ನೀವು ಈಗ ವಿಡಿಯೋದಲ್ಲಿ ಅಡಿಕೆ ಕುದಿಯಲು ಆರಂಭ ಆಗಿದೆ. ಅಂದರೆ ಅದರಿಂದ ಹೊಗೆ ಬರ್ತಾ ಇರೋದು ನೋಡಿದ್ರೆ ಈಗ ತಾನೇ ಸ್ಟಾರ್ಟ್ ಆಗ್ತಾ ಇದೆ, ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಪ್ರಕ್ರಿಯೆಯನ್ನು ರಾತ್ರಿ ಹೊತ್ತಿನಲ್ಲೇ ಅವರು ಜಾಸ್ತಿಯಾಗಿ ಮಾಡ್ತಾರೆ. ಯಾಕೆ ಅಂದರೆ ಬಿಸಿಲಿನ ಹೊತ್ತಿನಲ್ಲಿ ಬಿಸಿಲು ಇರುತ್ತೆ ಮತ್ತು ಒಲೆಯ ಕಾವು, ಇದೆರಡೂ ಸೇರಿ ಅವರಿಗೆ ಕೆಲಸದಲ್ಲಿ ತೊಂದರೆ ಉಂಟಾಗುತ್ತೆ. ತೊಂದರೆ ಅಂದರೆ ಅನಾನುಕೂಲ, ಎಕ್ಸಸ್ ಆಫ್ ಹೀಟಾಗಿ ಕೆಲಸ ಮಾಡಲು ದಣಿವಾಗುತ್ತೆ.
ನೋಡ್ತಾ ಇದ್ದೀರಾ, ಈಗ ಚೆನ್ನಾಗಿ ಕುದ್ದಂತಹ ಅಡಿಕೆಯನ್ನು ಈಗ ಕೊಳಗದಿಂದ ಮಂಕರಿಗಳಿಗೆ ತುಂಬಿಸ್ತಾ ಇದ್ದಾರೆ. ಕೊಳಗದಿಂದ ಮಂಕರಿಗಳಿಗೆ ತುಂಬಿಸ್ಕೊಂಡು ನೋಡ್ತಾ ಇದ್ದೀರಾ ನೋಡಿ, ಅಡಿಕೆ ಯಾವ ರೀತಿ ಬೆಂದಂತಹ ಅಡಿಕೆಯನ್ನು ಮಂಕರಿಗಳಿಗೆ ತುಂಬಿಸ್ಕೊತಾರೆ. ಅಡಿಕೆಯನ್ನು ಎತ್ತೋದಕ್ಕೆ ಅಂತಲೇ ಒಂದು ಕೈ ಇಟ್ಕೊಂಡಿರ್ತಾರೆ. ಅಡಿಕೆ ಕೈನಲ್ಲಿ ಆ ಒಂದು ಅಡಿಕೆಯನ್ನು ಎತ್ಬಿಟ್ಟು ಮಂಕರಿಗಳಿಗೆ ತುಂಬಿಸ್ಕೊತಾರೆ. ಮಂಕರಿಗಳನ್ನು ಕೈನಲ್ಲಿ ಹಿಡ್ಕೊಂಡು ಹೋಗೋದಕ್ಕಾಗಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ಗೋಣಿ ಚೀಲನ ಕೆಳಗಡೆ ಹಾಸ್ಕೊಂಬಿಟ್ಟು ಆ ಗೋಣಿ ಚೀಲದ ಮೇಲೆ ಮಂಕರಿಯನ್ನು ಇಟ್ಕೊಂಡು ತಗೊಂಡೋಗ್ತಾರೆ. ನೋಡಿ, ಈ ರೀತಿಯಾಗಿ ಮಂಕರಿಯನ್ನು ಗೋಣಿ ಚೀಲವನ್ನು ಹಾಸಿ ಅದರ ಮೇಲೆ ಮಂಕರಿಯನ್ನು ಇಟ್ಟು ಆ ಮಂಕರಿಯನ್ನು ಈ ಮೂಲಕ ಈ ರೀತಿಯಾಗಿ ಈ ಟಾರ್ಪಾಲ್ಗಳ ಮೇಲೆ ತಂದು ಸುರಿತಾರೆ. ನೋಡ್ತಾ ಇದ್ದೀರಾ, ಈಗ ಬೆಂದಂಥ ಅಡಿಕೆಯಲ್ಲಿ ಬರ್ತಾ ಇರ್ತಕ್ಕಂಥ ಹೊಗೆಯ ಪ್ರಮಾಣ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಡಿಕೆ ಎಷ್ಟರ ಮಟ್ಟಿಗೆ ಬೆಂದಿದೆ ಅಂತ. ನೋಡಿ, ಯಾವ ರೀತಿಯಾಗಿ ಬೆಂದಂತಹ ಅಡಿಕೆಯನ್ನು ಟಾರ್ಪಾಲ್ಗಳ ಮೇಲೆ ಹಾಕ್ತಾ ಇದ್ದಾರೆ. ಈ ಒಂದು ಟಾರ್ಪಾಲ್ಗಳ ಮೇಲೆ ಹಾಕಿ 5ರಿಂದ 6, 7, 8 ದಿವಸಗಳವರೆಗೆ, ಅಂದರೆ ಬಿಸಿಲಿನ ಪ್ರಮಾಣ ಯಾವ ರೀತಿ ಇರುತ್ತೆ ಅದೇ ಆ ಒಂದು ಪ್ರಮಾಣದಲ್ಲಿ ಅಡಿಕೆ ಆರಿಸಿ ಅವರು ಚೀಲಗಳಿಗೆ ತುಂಬಿಸ್ಕೊತಾರೆ. ಅಂದರೆ ಬಿಸಿಲು ಜಾಸ್ತಿ ಇತ್ತಂದರೆ ಬೇಗ ಒಣಗುತ್ತೆ, ಬಿಸಿಲು ಕಡಿಮೆ ಬಂತು ಮೋಡ ಆಯಿತು ಅಂದರೆ ಜಾಸ್ತಿ ದಿನಗಳ ಕಾಲ ಅಡಿಕೆಯನ್ನು ಒಣಗಿಸ್ಬೇಕಾಗತ್ತೆ. ನೋಡಿ, ಸುಲಿದಂಥ ಅಡಿಕೆಯನ್ನು ಚೆನ್ನಾಗಿ ಬೇಯಿಸಿ ಹೇಗೆ ಹಾರಾಕಿದ್ದಾರೆ ನೋಡಿ. ಈ ಸುಲಿದಂತಹ ಅಡಿಕೆಯ ಜೊತೆ ಈ ಗೋಟುಗಳು ಅರ್ಧಂಬರ್ಧ ಸುಲಿದಂತಹ ಅಡಿಕೆಗಳನ್ನು ಈ ರೀತಿಯಾಗಿ ರಾತ್ರಿ ಇಡೀ ಇವರು ಕೂತ್ಕೊಂಡು ಆರಿಸ್ತಾರೆ. ಅಂದರೆ ಬೆಳಗಿನ ಜಾವದಲ್ಲಿ ಇವರಿಗೆ ಬಿಸಿಲಿನ ಶಾಖ ಇರೋ ಕಾರಣ ರಾತ್ರಿ ಹೊತ್ತು ಕೆಲಸ ಚೆನ್ನಾಗಿ ಸಾಗುತ್ತೆ ಅಂತ ರಾತ್ರಿ ಹೊತ್ತು ಇವರು ಈ ಕೆಲಸಗಳನ್ನೆಲ್ಲ ಮಾಡ್ಕೊತಾರೆ.
ನೋಡಿ, ಈಗ ಅರ್ಧಂಬರ್ಧ ಸುಲಿದಂತಹ ಅಡಿಕೆ ಈ ರೀತಿಯಾಗಿ ಸಿಪ್ಪೆ ಮುಖಾಂತರ ಇರುತ್ತೆ. ಈ ಸಿಪ್ಪೆಯನ್ನು ಆ ರೀತಿ ಕೈನಲ್ಲಿ ಬಿಡಿಸಿ ನೋಡಿ, ಅಡಿಕೆಯ ಒಂದು ಮಾದರಿ ಬರುತ್ತೆ. ಈ ರೀತಿಯಾಗಿ ಅವರು ಈ ರಾಶಿ ಪೂರ್ತಿಯಾಗಿ ಸುಲಿಯೋವರೆಗೂ ಕೆಲಸವನ್ನು ಮಾಡ್ತಾರೆ. ಈ ಅಡಿಕೆ ಅಂದರೆ ಸುಮ್ಮನೆ ಅಲ್ಲ. ಅಡಿಕೆ ಕಿತ್ತು ಅಂದರೆ ಅದನ್ನು ಸುಲಿದು ಬೇಯಿಸಿ ಒಣಗಿಸಿ ಚೀಲಕ್ಕೆ ತುಂಬೋವರೆಗೂ ರೈತನಿಗೆ ನೆಮ್ಮದಿ ನಿಟ್ಟುಸಿರು ಏನೂ ಇರೋದಿಲ್ಲ. ನೋಡಿ, ನೋಡುತ್ತಿದ್ದಂತೆಯೇ ರಾತ್ರಿ ಅವರು ಹಚ್ಚಿದ ಒಲೆಯನ್ನು ಬೆಳಗಿನವರೆಗೂ ಅವರು ಬೇಯಿಸ್ತಾ ಇದ್ದಾರೆ. ಅಂದರೆ ಎಲ್ಲೂ ನಿಲ್ಲಿಸೋ ಹಾಗಿಲ್ಲ, ಯಾರಿಗೂ ರೆಸ್ಟ್ ಇಲ್ಲ. ಈ ಅಡಿಕೆ ಸೀಸನ್ ಬಂದರೆ ಎಷ್ಟು ರೈತನು ಕಣ್ಣು ಮುಚ್ಚಿ ನಿದ್ದೆ ಕೂಡ ಮಾಡೋದಕ್ಕಾಗಲ್ಲ. ಅದನ್ನು ಅರ್ಧಂಬರ್ಧ ಕಿತ್ತು ಬಿಡೋ ಹಾಗಿಲ್ಲ. ಅದು ಕಿತ್ತ ಸಂದರ್ಭದಲ್ಲಿ ನಿರ್ದಿಷ್ಟ ಕಾಲದಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ಸುಲಿಬೇಕು. ಸುಲಿದಂತಹ ಅಡಿಕೆಯನ್ನು ನಿರ್ದಿಷ್ಟ ಕಾಲದಲ್ಲೇ ಬೇಯಿಸಬೇಕು ಮತ್ತು ಅದನ್ನು ಒಣಗಿಸಿ ಇಟ್ಕೊಬೇಕು. ಸ್ವಲ್ಪ ಇದರಲ್ಲಿ ಏನೇ ವ್ಯತ್ಯಾಸ ಆಯ್ತಂದ್ರೂ ರೈತನಿಗೆ ಲಾಸ್ ಆಗೋದು ಕಟ್ಟಿಟ್ಟ ಬುತ್ತಿ. ಸೊ ಹಂಗಾಗಿ ರೈತ ಒಮ್ಮೆ ಅಡಿಕೆಯನ್ನು ಕಿತ್ತ ಅಂದರೆ ಆತ ಅದನ್ನು ಬೇಯಿಸಿ ಸುಲಿಸಿ ಬೇಯಿಸಿ ಒಣಗಿಸಿ ಅದನ್ನು ಚೀಲಕ್ಕೆ ತುಂಬೋವರೆಗೂ ಅವ್ರ ಮನೆಯಲ್ಲಿ ಯಾರಿಗೂ ಸಹ ಒಂದು ನೆಮ್ಮದಿ ಇರೋಲ್ಲ. ನೆಮ್ಮದಿ ಅಂದರೆ ಆ ಒಂದು ಕೆಲಸದ ಒಂದು ಒತ್ತಡ ಆ ರೀತಿಯಾಗಿರುತ್ತೆ ಅಡಿಕೆಯಲ್ಲಿ. ನೋಡಿ, ರಾತ್ರಿ ಎಲ್ಲ ಬೇಯಿಸಿದ್ದಾರೆ. ಇನ್ನು ಬೆಳಗ್ಗೆ 8-9 ಗಂಟೆ, ಈಗ ಬೆಳಗ್ಗೆ 9 ಗಂಟೆವರೆಗೂ ಬೇಯಿಸ್ತಾನೇ ಇದ್ದಾರೆ. ಇನ್ನೂ ಇದೆ ಬೇಯಿಸೋದು, ಬೇಯಿಸ್ತಾ ಇದ್ದಾರೆ. ನೋಡಿ, ಬೆಂದಂತಹ ಅಡಿಕೆ ಈ ರೀತಿಯಾಗಿ ಬೆಂದಂತಹ ಅಡಿಕೆ ಈ ರೀತಿಯಾಗಿ ಕಾಣುತ್ತೆ ನೋಡಿ. ನೋಡಿ, ರಾಶಿಯನ್ನೆಲ್ಲ ಚೀಲದಲ್ಲಿ ತುಂಬಿಸೋದಕ್ಕೋಸ್ಕರ ಅಂದರೆ ಒಣಗಿಸ್ತಾ ಇದ್ದಾರೆ. ಈಗ ಒಣಗಿಸಿದ ನಂತರ ಟಾರ್ಪಾಲ್ ಮೇಲೆ ಒಣಗಿಸ್ತಾ ಇದ್ದಾರೆ. ಈ ಒಣಗಿದ ಅಡಿಕೆಯನ್ನು ಏಳೆಂಟು ದಿನಗಳ ನಂತರ ಚೀಲಗಳಿಗೆ ತುಂಬಿಸ್ತಾರೆ. ಈ ರೀತಿಯಾಗಿ ಅವರು ಓಪನ್ ಫೀಲ್ಡ್ನಲ್ಲಿ ಅಡಿಕೆಯ ಶೀಟ್ಗಳನ್ನು ಅಂದರೆ ಟಾರ್ಪಾಲ್ಗಳನ್ನು ಹಾಕಿ ಅಡಿಕೆಯನ್ನು ಹಾರಿಸಲು ಅಂದರೆ ಒಣಗಿಸಲು ಹಾಕಿದ್ದಾರೆ ನೋಡಿ. ಸ್ನೇಹಿತರೆ, ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರಿದೇ ಸಬ್ಸ್ಕ್ರೈಬ್ ಮಾಡಿ.